ಕಣ್ಣು ದೇವರನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಣ್ಣು ಎಲ್ಲ ನೋಡಬಾರದ್ದನ್ನು ನೋಡಿರ್ತದೆ. ಬೆಳಿಗ್ಗೆ ಎದ್ರೆ ನಮ್ಮ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಮ್ಮ, ನನ್ನ ಅಣ್ಣ, ನನ್ನ ಹಣ, ನನ್ನ ಬಟ್ಟೆ, ನನ್ನದು ನನ್ನದು ಅಂತ ನೋಡಿ ಎಲ್ಲ ಹೊರಗಿನದ್ದನ್ನು ನೋಡಿ ಒಮ್ಮಿಂದೊಮ್ಮೆಲೆ ದೇವರನ್ನು ನೋಡು ಅಂದ್ರೆ ಈ ಕಣ್ಣಿಗೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಕಣ್ಣು ಮುಚ್ಚಿದ ತಕ್ಷಣ ನಮ್ಗೆ ನೋ ಕಾಣಿಸೋದೇನು ಗೊತ್ತಾ? ಈ ಯುವಕನಿಗೆ ಏನು ಕಾಣುತ್ತೆ ಅಂತ ಹೇಳ್ತಾರೆ. ಯುವಕನಿಗೆ ಒಂದು ಹುಡುಗಿ ಕಾಣಿಸ್ಬೋದು, ಮುದುಕನಿಗೆ ತಾನು ಎಲ್ಲಿ ವಿಲ್ಲೆಲ್ಲ ಎಲ್ಲಿ ಬರೆದಿಟ್ಟಿದ್ದೇನೆ, ಆಸ್ತಿ ಎಲ್ಲ ಎಲ್ಲಿದೆ ಅಂತ ಕಾಣಿಸ್ಬೋದು, ಅಥವಾ ನನ್ನ ಮಕ್ಕಳೆಲ್ಲ ಎಲ್ಲಿದ್ದಾರೆ ಅಂತ ಅನ್ನಿಸ್ಬೋದು. ಆ ರೀತಿ ಕಣ್ಣಿನಿಂದ ನೋಡಿದ್ದೇ ಕಣ್ಣಿಗೆ ಕಾಣಿಸುವುದೇ ಹೊರತು, ಹಾಗಿದ್ರೆ ಏನ್ ಮಾಡೋದು ಸ್ವಾಮಿ ಅಂತ ನಮಗೆಲ್ಲ ಇದೇ ಕಾಣಿಸ್ತಾ ಇದೆ, ನಮ್ಗೆ ಏನ್ ನಮ್ಗೆ ಗೊತ್ತಿಲ್ಲ. ಈಗ ದೇಹ ಅಂತೂ ಬಂದಿದೆ, ಕಣ್ಣಿಗೆ ಕಾಣಿಸ್ತಾ ಇದೆ, ಕಿವಿ ಕೇಳಿಸ್ತಾ ಇದೆ. ಅದಕ್ಕೆ ಅಗ್ನಿ ಹೇಳ್ತಾನೆ, ಚಿಂತೆ ಮಾಡಬೇಡಿ. ಎನ್ನಾಸ್ತಿ ಸರ್ವಲೋಕಸ್ಯ, ಯಾವುದು ಜಗತ್ತಿಗೆ ಕಾಣಿಸ್ತಾ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರಲ್ಲ, ಎನ್ನಾಸ್ತಿ ಸರ್ವಲೋಕಸ್ಯ, ಯಾವುದು ಇಲ್ಲವೋ ಅಂದ್ರೆ ಜಗತ್ತಿಗೆ ಕಾಣುವುದಿಲ್ಲವೋ, ತದಸ್ತೀತಿ ನಿರುಧ್ಯತೆ. ಧ್ಯಾನ ಅಂದ್ರೆ ಇದೆ, ನೀವು ಹೊರಗಡೆಯಿಂದ ಕಾಣ್ಲಿಕ್ಕೆ ಆಗ ಆಗದೇ ಇರೋದನ್ನ ಒಳಗಡೆ ಕಾಣ್ರಿ ಅಂತ. ಅಲ್ಲ, ಒಳಗಡೆ ಕಾಣಬಹುದು, ನಾನು ಅನುಭವಿಸಿದ್ದನ್ನ ಇನ್ನೊಬ್ರಿಗೆ ಹೇಳಬಹುದಾ ಅಂದ್ರೆ ಕಥ್ಯಮಾನಂ ತದನ್ಯೇಷಾಂ, ಅದನ್ನ ಇನ್ನೊಬ್ರಿಗೆ ನೀವು ಹೇಳಿದರು ಏನೋಪ್ಪ ಇವರು ಗುರುಕುಲದಲ್ಲಿದ್ರು, ವೇದಾಧ್ಯಯನ ಮಾಡಿದ್ರು, ಪುರಾಣ ಓದಿದ್ರು, ಅದಕ್ಕೆ ನಮ್ಮ ಮುಂದೆ ಹೇಳ್ತಾ ಇದ್ದಾರೆ, ನಮಗಂತೂ ಏನು ಅನುಭವಕ್ಕೆ ಬಂದಿಲ್ಲ ಅಂತಲೇ ಅಂತಾರೆ ಹೊರತು ಏ ನನಗೆ ದೇವರು ಕಂಡ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ದೇವರನ್ನ ಕಾಣುವುದು ನಿಮ್ಮ ಪರ್ಸನಲ್. ಹೃದಯೇ ನಾಧಿತಿಷ್ಠತಿ ಅಂತ. ಹೃದಯದಲ್ಲಿ ಇನ್ನೊಬ್ರು ಹೇಳ್ತಾರೆ ದೇವರು ಅಂದ್ರೆ ಹೀಗಿದ್ದಾನೆ, ಹಾಗಿದ್ರೆ ದೇವರ ಅನುಭವನ ನಾವೇ ಪಡಿಬೇಕು ಅಂತ. ಪರ್ಸನಲ್ ಇದು, ದೇವರು ಅಂದ್ರೆ ಪರ್ಸನಲ್ ಅಲ್ಲ. ದೇವರ ಅನುಭವ ನಮಗೆ ಬರಬೇಕಾದ್ರೆ ಸಾಧನೆನೇ ಮಾಡಬೇಕು.